ಸೇರೋದಕ್ಕೆ ನಿಶಾ ಯೋಗೇಶ್ವರ್ ಎಲ್ಲಾ ರೀತಿಯಲ್ಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. congress ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿಯಾಗಿ ಪಕ್ಷಕ್ಕೆ ಸೇರೋದ್ರ ಬಗ್ಗೆ ಮಾತನಾಡಿದ್ರು. ಡಿ.ಕೆ. ಶಿವಕುಮಾರ್ ಕೂಡ ಅವತ್ತು ನಮ್ಮ ಜೊತೆಲಿ ಪ್ರತಿಕ್ರಿಯೆಯನ್ನ ಕೊಟ್ಟರು, ಏನೇನಾಯ್ತು ಏನು ಎತ್ತ ಅನ್ನೋದ್ರ ಬಗ್ಗೆ. congress ಶಾಸಕರನ್ನ ಈಗ ನಿಶಾ ಯೋಗೇಶ್ವರ್ ಭೇಟಿಯಾಗಿದ್ದಾರೆ. ಎಚ್.ಸಿ. ಬಾಲಕೃಷ್ಣ ಅವರನ್ನ ನಿಶಾ ಯೋಗೇಶ್ವರ್ ಅವರು ಭೇಟಿಯಾಗಿದ್ದಾರೆ. ಯುಗಾದಿ ಹಬ್ಬದ ಪ್ರಯುಕ್ತ ಭೇಟಿಯಾಗಿದ್ದಾರೆ ನಿಶಾ. ಇದೇ ವೇಳೆ congress ಸೇರ್ಪಡೆಯ ಬಗ್ಗೆಯೂ ಕೂಡ ಮಾತುಕತೆ ಆಗಿದೆ ಅನ್ನೋದು ಮಾಹಿತಿ ಸಿಕ್ಕಿದೆ. ತಂದೆ ಮಗಳನ್ನ ದೂರ ಮಾಡಲ್ಲ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿಯಾದಾಗ ಅವ್ರು ಹೇಳಿದ್ರು. ನಿಶಾ ಯೋಗೇಶ್ವರ್ ಅವರು ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿಯಾದಾಗ ಡಿ.ಕೆ. ಶಿವಕುಮಾರ್ ಹೇಳಿದ್ರು. ಇದೀಗ ಶಾಸಕರ ಮೂಲಕ ಒತ್ತಡ ಹೇರ್ತಾ ಇದ್ದಾರೆ ನಿಶಾ ಯೋಗೇಶ್ವರ್. ಒಟ್ಟಾರೆ congress ಗೆ ಸೇರಲೇಬೇಕು ಅಂತೇಳಿ ಹೊರಟಿರುವಂತ ನಿಶಾ ಯೋಗೇಶ್ವರ್ congress ನ ನಾಯಕರನ್ನ ಭೇಟಿಯಾಗ್ತಾ ಇದ್ದಾರೆ. ಬಾಲಕೃಷ್ಣ ಅವರನ್ನ ಭೇಟಿಯಾಗಿದ್ದಾರೆ. ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ಭೇಟಿಯಾಗಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರನ್ನ ಮೊನ್ನೆ ಭೇಟಿಯಾಗಿ ಪಕ್ಷಕ್ಕೆ ಸೇರುವ ಬಗ್ಗೆ ಮಾತುಕತೆ ಮಾಡಿದ್ರು. ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ತಂದೆ ಮಗಳನ್ನ ಬೇರೆ ಮಾಡಿದಂತ ಪಾಪ ನಮಗೆ ಬರಬಾರ್ದು ಅಂತೇಳಿ ಹೇಳಿದ್ರು. ಈಗ ಡಿ.ಕೆ. ಶಿವಕುಮಾರ್ ಮೇಲೆ ಮತ್ತೆ ನಾಯಕರ ಮೇಲೆ ಒತ್ತಡ ಹೇರುವಂತ ಪ್ರಯತ್ನವನ್ನ ನಿಶಾ ಯೋಗೇಶ್ವರ್ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ತಮಗೆ ಆತ್ಮೀಯರಿರುವ ಶಾಸಕರನ್ನ, congress ಶಾಸಕರನ್ನ ಭೇಟಿಯಾಗಿ ಪಕ್ಷಕ್ಕೆ ಸೇರೋದ್ರ ಬಗ್ಗೆ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಸೇರಿದಂತೆ congress ನ ನಾಯಕರಿಗೆ ಇದನ್ನ ತಿಳಿಸ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ದೋಸ್ತಿಪಾಳ್ಯ ಹಾಗೂ DCM DK Shivakumar ನಡುವಿನ ಜಿದ್ದಾಜಿದ್ದಿ ಹಾಗೇನೆ ಮುಂದುವರಿತಾ ಇದೆ. ಅವರವರ ಜಾತಿ ಧರ್ಮ ಯಾರು ಬಿಡಲ್ಲ ಅಂತ ಮತ್ತೆ ನಿನ್ನೆಯ ಒಕ್ಕಲಿಗ ವಿಚಾರವನ್ನ DK Shivakumar ಅವರು ಮತ್ತೆ ಅದಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಒಕ್ಕಲಿಗರು ಯಾರು ದಡ್ರಲ್ಲ ಅಂತ ಮತ್ತೆ DCM ಹೇಳಿದ್ದಾರೆ. JDS ವಿಚಾರವಾಗೂ ಕೂಡ ಮಾತನಾಡಿದ್ದಾರೆ. JDS ಎಲ್ಲಿದೆ, JDS ಮುಕ್ತಾಯ ಆಗೋಗಿದೆ ಅಂತ JDS ವಿರುದ್ಧ ಕೂಡ DK Shivakumar ಮಾತನಾಡಿದ್ದಾರೆ.
ನೋಡಪ್ಪ, ನೀನು ಬೇಡ ಅನ್ಬೋದು, ನಾನು ಬೇಡ ಅನ್ಬೋದು, ಅವ್ರವ್ರ ಜಾತಿ ಅವ್ರವ್ರ ಧರ್ಮ ಯಾರನ್ನೂ ಬಿಡೋದಿಲ್ಲ. ನಾನು ಹುಟ್ಟುವಾಗ ಜಾತಿಲಿ ಹುಟ್ಟೇ ಇರ್ಬೋದು, ಆದರೆ ಸಾಯುವಾಗಾರು ಧರ್ಮ ಬರ್ತದೆ. ನಾವ್ಯಾರು ಜಾತಿ ಅಂತ ಅರ್ಜಿ ಹಾಕೊಂಡು ನೀನು ಹುಟ್ಟುದಿಲ್ಲ, ನಾನು ಹುಟ್ಟುದಿಲ್ಲ. ಬಟ್ ನಮ್ಮ ಅಪ್ಪ ಅಮ್ಮ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅದನ್ನು ಸಾಯೋವರೆಗೂ ಬಿಡುದು. ಈ ನಾಮಕರಣ ನಂಗೆ ಧರ್ಮ ಬೇಡ ಅಂತ ಹೇಳ್ಬೋದು. ನಾಮಕರಣ ಮಾಡೋದು ಒಂದು ಧರ್ಮನೇ, ಕಿವಿ ಚುಚ್ಚೋದು ಧರ್ಮನೇ, ಮೂಗ್ಬಿಟ್ಟು ಚುಚ್ಚೋದು ಒಂದು ಧರ್ಮನೇ. ಅಪ್ಪ, JDS ಎಲ್ಲಿದೆಯಯ್ಯ ನೀನು? JDSಗೆ ಎಲ್ಲ ಮುಕ್ತಿ ಮಾಡಾಯ್ತು. JDS ನಮ್ಗೆ JDS ಎಲ್ಲಿ ಅನ್ನೋದು ಆಸೆ ಇತ್ತು, ನನಗೆ ಈಗೂ ಆಸೆ ಇದೆ ಇರಬೇಕು ಅಂತ. ನೋಡ್ರಿ, ಒಕ್ಕಲಿಗರು ಯಾರು ದಡ್ರಲ್ಲ, ಇಲ್ಲ ಯಾವುದೇ ಜಾತಿಯವರು ದಡ್ರಲ್ಲ. ನಾನು ಹೇಳ್ತೀನಿ, ಒಕ್ಕಲಿಗ ಇರ್ಬೋದು, ಇಲ್ಲ ವೀರಶೈವರು ಇರ್ಬೋದು, ಬೇರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತ, ಅವ್ರಿಗೆ ಬೆನಿಫಿಟ್ ಯಾರು ಅಂತ ನೋಡ್ತಾರೆ. ಅವ್ರಿಗೆ ದೇಶಕ್ಕೆ ಏನು ಒಳ್ಳೇದು ಆಗ್ತದೆ, ರಾಜ್ಯಕ್ಕೆ ಒಳ್ಳೇದಾಯ್ತದೆ, ನನಗೇನು ಒಳ್ಳೇದಾಯ್ತದೆ ಅಂತ ನೋಡ್ತಾರೆ ಅವರು. ಅವ್ರ ಅನುಕೂಲ ಅವ್ರು ನೋಡ್ತಾರೆ, ಅವ್ರ ಬದುಕನ್ನ ಅವ್ರು ನೋಡ್ತಾರೆ, ಭಾವನೆ ನೋಡೋದಿಲ್ಲ. ಅವರ ಬದುಕು, ಆ ಬದುಕು ಕಟ್ಕೊಡೋಂಥವ್ರು ಯಾವತ್ತೂ.
ಮಂಡ್ಯ ಕೋಟೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಎದುರು ಕಣದಲ್ಲಿರುವ star chandru ಭರ್ಜರಿಯಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಕ್ಷೇತ್ರದಾದ್ಯಂತ ಓಡಾಟ ಮಾಡ್ತಾ ಇದ್ದಾರೆ, ಮತ ಬೇಟೆಯನ್ನ ನಡೆಸ್ತಾ ಇದ್ದಾರೆ star chandru. ಸಮುದಾಯವಾರು star chandru ಸಭೆ ಮಾಡ್ತಾ ಇದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಕ್ಷೇತ್ರ ಸುತ್ತಾಟ ಮಾಡ್ತಾ ಇದ್ದಾರೆ. nagamangala ದಲ್ಲಿ ಈಡಿಗ ಸಮಾಜದ ಸಭೆಯನ್ನ ಮಾಡಿದ್ದಾರೆ. ಎಲ್ಲಾ ಕಡೆ ಉತ್ತಮವಾದ ರೆಸ್ಪಾನ್ಸ್ ಸಿಗ್ತಾ ಇದೆ. 5 ಗ್ಯಾರಂಟಿ ನನ್ನ ಗೆಲುವಿಗೆ ಸಹಕಾರಿಯಾಗತ್ತೆ ಅಂತೇಳಿ star chandru ಹೇಳ್ತಾ ಇದ್ದಾರೆ. nagamangala ದಲ್ಲಿ star chandru ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಈಗಿನ ಸ್ಟಾರ್ಟ್ ಐತೆ, ಈಗಿನ ಸ್ಟಾರ್ಟ್ ಐತೆ.
ಮಂಡ್ಯದಲ್ಲಿ ಚುನಾವಣಾ ಕಣ ರಂಗೇರಿದೆ. ಕಾಲಿಗೆ ಚಕ್ರ ಕಟ್ಕೊಂಡಂತೆ star chandru ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಈಗಾಗಲೇ ಕ್ಷೇತ್ರವನ್ನ ಸುತ್ತಿ ಪ್ರಚಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಜನರ ಹಿಂಟೇನು, ಗೆಲುವಿನ ಹಿಂಟ್ ಸಿಕ್ಕಿದೆಯಾ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನೇ ಪ್ರಶ್ನೆ ಮಾಡ್ತೀನಿ. ಸರ್, ಈಗಾಗಲೇ ಕ್ಷೇತ್ರವನ್ನ ಸುತ್ತಿದ್ರಿ, ಪ್ರಚಾರವನ್ನ ಮಾಡಿದಿರಿ, ಗೆಲುವಿನ ಹಿಂಟ್ ಸಿಕ್ಕಿದೆಯಾ ಸರ್?
100ಕ್ಕೆ 100 ಎಂಟು ಸಿಕ್ಕಿದೆ. ಇವತ್ತು ನಮ್ಮ ಚೆಲುವಣ್ಣರ ಜೊತೆ ಸೇರಿ ತುಪ್ಪದ ಮಡ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋ ಎಲ್ಲ ಗ್ರಾಮಸ್ಥರನ್ನು ಭೇಟಿ ಮಾಡಿದೆ. ಅವರು ಆಶೀರ್ವಾದ ಮಾಡಿದರು. ನಂದು ಇದೇ ತಾಲೂಕು, ಇದೇ ಪಕ್ಕದೂರೇ, ನಿಮ್ಮನೆ ಮಗ ಗೆಲ್ಲಿಸಿ ಇದು ಮಾಡಿಕೊಡಿ ಅಂತ ಕೇಳಿದ್ದೀನಿ.
ಸರ್, ಇವತ್ತು ಚಲುವರಾಯಸ್ವಾಮಿ ಅವರ ಜೊತೆ ಸೇರಿ ಪ್ರಚಾರ ಮಾಡ್ತಾ ಇದ್ದೀರಿ, ಹೋದಲ್ಲೆಲ್ಲ ರೆಸ್ಪಾನ್ಸ್ ಹೇಗಿದೆ ಸರ್?
ರೆಸ್ಪಾನ್ಸ್ ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲರೂ ಜನ ನೀವು ಬಂದಿದ್ರೇನೋ ನೋಡಿದಿರಿ, ಚೆನ್ನಾಗಿದೆ.
ಸರ್, ರಾಹುಲ್ ಗಾಂಧಿ ಅವರು 17ನೇ ತಾರೀಕು ಬರ್ತಾರೆ, ಅವ್ರು ಬಂದ್ರೆ ಯಾವ ರೀತಿ ಲಾಭ ಆಗುತ್ತೆ, ಸಮಾವೇಶ ಹೇಗಿರುತ್ತೆ ಸರ್?
17ನೇ ತಾರೀಕು ಬರ್ತಾರೆ ಅಂತ ಹೇಳಿ ನಮ್ಮ ರಾಷ್ಟ್ರ ನಾಯಕರು ಮತ್ತು ರಾಜ್ಯ ನಾಯಕರು ಎಲ್ಲರೂ ಹೇಳಿದ್ದಾರೆ. ಬಂದರೆ ಬಲವಾಗಿ ಒಂದು ಒಬ್ಬ ಸಮಾವೇಶ ಹೆಚ್ಚಿನ ರೀತಿಯಲ್ಲಿ ಫಲಕಾರಿ ಆಗ್ತದೆ.
ಸರ್, ನಿಮ್ಮ ಗೆಲುವಿಗೆ ಯಾವೆಲ್ಲ ಅಂಶಗಳು ಪ್ಲಸ್ ಆಗುತ್ತೆ ಸರ್ ಅಂತ?
ನಾನು ಅವತ್ತಿಂದ ಹೇಳ್ತೀನಿ, ನಮಗೆಲ್ಲ 5 ಗ್ಯಾರಂಟಿ ಕೊಟ್ಟಿದ್ವಿ. ಗ್ಯಾರಂಟಿ ಕೊಟ್ಟಿದ್ದು ಅನುಷ್ಠಾನಕ್ಕೆ ತಂದಿದೆ. ಈಗ ತಿರ್ಗಿ ಮತ್ತೆ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಅದು ಆ ಗ್ಯಾರಂಟಿಗಳೆಲ್ಲ ಎತ್ಕೊಂಡೋಗಿ ಅನುಕೂಲ ಆಗ್ತವೆ.
ಅದರಲ್ಲೂ ಗೃಹಲಕ್ಷ್ಮಿ ವರ್ಕೌಟ್ ಆಗುತ್ತೆ ಅಥವಾ ಏನು ನಿಮ್ಮ ಗೆಲುವಿಗೆ ಸಹಕಾರಿಯಾಗುತ್ತೆ ಅನ್ನೋದೇನೋ ವಿಶ್ವಾಸ ಇದೆಯಾ, ಆ ಹಿಂಟ್ ಇದೆಯಾ ಸರ್ ಅಂತ?
ಗೃಹಲಕ್ಷ್ಮಿದು 90% ಜನ ಬಂದು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಹೋದ ಕಡೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಲೇಡೀಸೇ ಭಾಗವಹಿಸ್ತಾ ಇದ್ದಾರೆ.
ಇದಿಷ್ಟು star chandru ಅವರ ಮಾತು. ಅಂದ್ರೆ ನನಗೆ ಗೆಲುವಿನ ಹಿಂಟ್ ಸಿಕ್ಕಿದೆ ಅಂತ ಏನು ವಿಶ್ವಾಸದ ನುಡಿಯನ್ನ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, republic kannada, ಮಂಡ್ಯ.